ಪ್ರತಿ ವಾರ ಬರ್ತಾ ಇದ್ದೀನಿ. ಇವತ್ತು 21 ವಾರ ಕಂಪ್ಲೀಟ್ ಆಯ್ತು. ನನ್ಗೆ ತುಂಬ ಒಳ್ಳೇದಾಗಿದೆ. ಕೈಗೆ ಬಳೆ ಹಾಕೋಬೇಕು, ಬೊಟ್ಟಿಡ್ಕೋಬೇಕು.
ಡೈವರ್ಸ್ವರೆಗೂ ಬಂದ್ಬಿಟ್ಟಿತ್ತು, ಅದನ್ನು ಕ್ಲಿಯರ್ ಆಯಿತು. ಗಂಡು ಮಗುನೂ ಆಯಿತು, ಇವಾಗ ಒಂದು ಹೆಣ್ಮಗುನೂ ಆಯಿತು.
ಕಾಯಿ ಸಂಕಲ್ಪ ಅಂತ ಹೇಳಿ ಮಾಡಿ ಕಟ್ಟಿದಾಗ 5 ತಿಂಗಳಲ್ಲಿ ನಮಗೆ ಆಗುವಂಥ ಘಟನೆಗಳು ತುಂಬ ನೆನೆಸ್ಕೊಳ್ಬೇಕು ನಾವು. ನನ್ನ ಜೀವನದಲ್ಲಿ ತುಂಬ ಒಳ್ಳೆಯದಾಗಿದೆ.
ಕೆಲಸ ಬೇಕು, ಸ್ವಲ್ಪ ಸೀರಿಯಲ್ ಸಿನಿಮಾ ಅಂತೆಲ್ಲ ಓಡಾಡ್ತಿದ್ದೆ. ಹಾಗಾಗಿ ಸೀರಿಯಲ್ ಸಿನಿಮಾ ಎಲ್ಲ ಆಗ್ತಾ ಇದೆ, ಮಾಡ್ತಾ ಇದ್ದೀನಿ. ಆಗಾಗ ಅವಕಾಶಗಳು ಬರ್ತಾ ಇದೆ.
ರಾಘವೇಂದ್ರ ಸ್ವಾಮಿಗಳು ಭಕ್ತರು ಏನೇ ಕೇಳಿದ್ರು ಕೊಟ್ಟೇ ಕೊಡ್ತಾರೆ, ಕೊಡಲ್ಲ ಅಂತ ಹೇಳೋದೇ ಇಲ್ಲ. ಒಂದು ವೇಳೆ ನೀವು ಸೇವೆ ಮಾಡಿದ್ರು ಕೂಡ ಅವರು ಫಲ ಕೊಟ್ಟಿಲ್ಲ ಅಂತ ಆದ್ರೆ ಅದಕ್ಕೆ ಎರಡು ಕಾರಣಗಳನ್ನ ನಾವು ತಿಳ್ಕೊಳ್ಬಹುದು. ಏನ್ ಎರಡು ಕಾರಣಗಳು ಅಂತಂದ್ರೆ, ಒಂದಾ ನೀವು ಬಯಸ್ತಾ ಇರತಕ್ಕಂತಹ ಫಲ ಏನಿದೆ ಅದು ಬಹಳ ದೊಡ್ಡದಾಗಿರುತ್ತೆ, ಅದಕ್ಕೆ ತಕ್ಕಷ್ಟು ಸೇವೆ ನೀವು ಮಾಡಿರೋದಿಲ್ಲ. ನಿಮಗೆ ತುಂಬಾ ದೊಡ್ಡ ಫಲ ಬೇಕಾಗಿರುತ್ತೆ, ಏನೊಂದು 12 ದಿವಸ ಸೇವೆ ಮಾಡ್ತೀವಿ ಅಥವಾ 3 ದಿವಸ ಸೇವೆ ಮಾಡ್ತೀವಿ, ಅದು ಸಾಕಾಗೋದಿಲ್ಲ. ಅಥವಾ ಇನ್ನೂ ಒಂದು ಕಾರಣ ಏನು ಅಂತಂದ್ರೆ, ನೀವು ಬಯಸ್ತಾ ಇರ್ತಕ್ಕಂತಹ ಫಲ ಏನಿದೆ ಅದು ನಿಮಗೆ ಗೊತ್ತಾಗದಂತೆ ಮುಂದೆ ಯಾವತ್ತೋ ಒಂದು ದಿನ ತೊಂದರೆ ಆಗಬಹುದು. ಇದನ್ನ ರಾಘವೇಂದ್ರ ಸ್ವಾಮಿಗಳು ಮನಸ್ಸಿನಲ್ಲಿ ಇಟ್ಕೊಂಡು ಫಲ ಕೊಟ್ಟಿರೋದಿಲ್ಲ ಕೆಲವೊಂದು ಸಲ.
ಖುಷಿ ಆಗ್ತಾ ಇದೆ. ಆಲ್ಮೋಸ್ಟ್ 8 ತಿಂಗಳಿಂದ ನಾನಿಲ್ಲಿ ಬರ್ತಾ ಇದ್ದೀನಿ. ನನಗೆ ನಮ್ಮ ತಾಯಿ ಅವ್ರು ಫಸ್ಟ್ ಇಲ್ಲಿಗೆ ಬಂದರು, ನಮ್ಮ ನೇಬರ್ಸ್ ಎಲ್ಲ ಬರ್ತಾಯಿದ್ರು. ಸೊ ನಮ್ಮ ತಾಯಿ ಇಲ್ಲ ತುಂಬ ಒಳ್ಳೇದಾಗುತ್ತೆ ಬಾ ಅಂತ ಕರ್ಕೊಬಂದರು. ಸೊ ಜನ್ವರಿಯಿಂದ ನಾನಿಲ್ಲಿ ಬರ್ತಿದ್ದೀನಿ, ಆಲ್ಮೋಸ್ಟ್ ಪ್ರತಿ ವಾರ ಬರ್ತಾ ಇದ್ದೀನಿ. ಇವತ್ತು 21 ವಾರ ಕಂಪ್ಲೀಟ್ ಆಯಿತು. ಇವತ್ತೇ ನೀವು ನನ್ನ ಮುಂದೆ ಬಂದಿದ್ದೀರಾ. ಸೊ ಖುಷಿ ಆಗುತ್ತೆ. ಏನು ಕಾಯಿ ಕಟ್ಟಿದ್ದೆ ನಾನಿಲ್ಲಿ, ಪ್ರತಿ ವಾರ ಬಂದು 54 ಸುತ್ತ ಸುತ್ತ ಹಾಕಿ. ಸೊ ಇಲ್ಲೊಂದು ಪ್ರೊಸೀಜರ್ ಅಂತ ಅಂದರು, ಇದು ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ರುಟೀನ್ ಅಂತ ಅಂದಾಗ ಒಂದು ಆ ಡಿಸಿಪ್ಲಿನ್ ಇರಬೇಕಿತ್ತು. ಅಂದರೆ ಕೈಗೆ ಬಳೆ ಹಾಕೋಬೇಕು, ಬೊಟ್ಟಿಡ್ಕೋಬೇಕು. ಸೊ ಆ ಹಳೆ ಸಂಸ್ಕೃತಿನ ನಮ್ಮೆಲ್ಲರಿಗೂ ತೋರಿಸ್ಕೊಟ್ಟಂಥ ದೇವಾಲಯ ಇದು. ಸೊ ಇಲ್ಲಿ ಸ್ವಾಮಿಗಳಾಗಿರ್ಬೋದು, ಊಟ ಎಸ್ಪೆಷಲಿ 24/7 ಊಟ ಇರುತ್ತೆ ಇಲ್ಲಿ. ಯಾವಾಗ ಬಂದವ್ರಿಗೂ ಹಸ್ಕೊಂಡು ಹೋಗೋಕೆ ಬಿಡೋದೇ ಇಲ್ಲ. ಸೊ ಅದೊಂದು ವಿಶೇಷತೆ. ನನ್ಗೆ ತುಂಬ ಒಳ್ಳೇದಾಗಿದೆ. ಅಂದರೆ ಆ ನೆಮ್ಮದಿ ಸಿಕ್ಕಿದೆ ಮನಸ್ಸಿಗೆ. ಅಂದರೆ ನಾನೇನೋ ಇದೇ ಆಗ್ಬೇಕು ಅದೇ ಆಗ್ಬೇಕು ಆ ಥರ ಅತಿ ಆಸೆಯಿಂದ ಬಂದವಳಲ್ಲ, ಖುಷಿಯಿಂದ ಇರಬೇಕು, ನೆಮ್ಮದಿಯಾಗಿರ್ಬೇಕು ಅಂತ ಬಂದವಳು. ಸೊ ಆ ನೆಮ್ಮದಿ ಖಂಡಿತವಾಗ್ಲೂ ಸಿಕ್ಕಿದೆ. ಸೊ ಇನ್ನಷ್ಟು ಜನ ಬಂದು ರಾಯರ ಮಠಕ್ಕೆ ಅವ್ರಿಗೆ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ. ಇಲ್ಲಿ ಬಂದವ್ರಿಗೆಲ್ಲ ಅವ್ರ ಏನೇನು ಆಸೆಗಳು ಇಷ್ಟು ನೋಡ್ತಾ ಇರ್ಬೋದು ನೀವು, ಸಾವಿರಾರು ಕಾಯಿ ಕಟ್ಟಿದ್ದಾರೆ, ಅವ್ರದ್ದೆಲ್ಲ ಆಸೆಗಳು ನೆರವೇರ್ಲಿ ಅಂತ ಬೇಡ್ಕೋತೀನಿ ರಾಯರಲ್ಲಿ.
ಇದು ಮೂರನೇ ಸರಿ ಅಪ್ಲಿಕೇಶನ್ ಹಾಕಿರೋದು. ಫಸ್ಟ್ ಟೈಮ್ ಬಂದು ನಮ್ಮದು ಫ್ಯಾಮಿಲಿಯಲ್ಲಿ ಏನೋ ಪ್ರಾಬ್ಲಮ್ ಆಗಿತ್ತು, ಏಕ್ದಮ್ ಎಲ್ಲ ಡಿವೈಡ್ ಆಗಬೇಕಾಗಿತ್ತು, ಅದು ಸಾಲ್ವ್ ಆಯಿತು. ಆಮೇಲೆ ಡೈವರ್ಸ್ವರೆಗೂ ಬಂದ್ಬಿಟ್ಟಿತ್ತು, ಅದನ್ನು ಕ್ಲಿಯರ್ ಆಯಿತು. ಆಮೇಲೆ ಒಂದು ಹಂಗೆ ಒಂದು ಗಂಡು ಮಗು ಬೇಕು ಅಂತ ಅಪ್ಲಿಕೇಶನ್ ಹಾಕಿದ್ವಿ, ಗಂಡು ಮಗುನೂ ಆಯಿತು. ಇವಾಗ ಒಂದು ಹೆಣ್ಮಗುನೂ ಆಯಿತು. ಇವಾಗ ನಮ್ಮದು ಕೆಲಸದೊಂದು ಪರ್ಮನೆಂಟ್ ಆಗಬೇಕಾಗಿತ್ತು, ಕೆಲಸನೂ ಪರ್ಮನೆಂಟ್ ಆಯಿತು. ಇವಾಗ ನಮ್ಮದು ಒಂದು ಸೈಟ್ ತೊಗೊಂಡು ಒಂದು ಮನೆ ಕಟ್ಟಿಸ್ಬೇಕು ಅಂತ ಅಪ್ಲಿಕೇಶನ್ ಹಾಕಿದ್ದೀವಿ. ಅದು ರಾಯರ ಅನುಗ್ರಹ ಮಾಡಬೇಕಷ್ಟೇ, ಇನ್ನೇನಿಲ್ಲ, ನಮ್ಮದೇನಿಲ್ಲ ಸರ್, ಎಲ್ಲ ರಾಯರ್ದೇನೆ.
ಕಾಯಿ ಸಂಕಲ್ಪ ಅಂತ ಹೇಳಿ ಮಾಡಿ ಕಟ್ಟಿದಾಗ 5 ತಿಂಗಳಲ್ಲಿ ನಮಗೆ ಆಗುವಂಥ ಘಟನೆಗಳು ತುಂಬ ನೆನೆಸ್ಕೊಳ್ಬೇಕು ನಾವು. ನನ್ನ ಜೀವನದಲ್ಲಿ ತುಂಬ ಒಳ್ಳೆಯದಾಗಿದೆ. ಉದಾಹರಣೆಗಳಂತೂ ತುಂಬ ಇದ್ದಾವೆ.
ಸರ್, ಪವಾಡಗಳು ನಡೆದಿರೋದಕ್ಕೆ ಬರ್ತಾ ಇರೋದು. ಬಟ್ ತುಂಬ ಉದಾಹರಣೆಗಳಿದ್ದಾವೆ, ನಾನು ಅಷ್ಟಕ್ಕೊಂದು ಹೇಳಕ್ಕೆ ಬಯಸಲ್ಲ. ಸೊ ಒಂದಂತೂ ಹೇಳ್ತೀನಿ, ನಮ್ಮ ತಂದೆ ಹುಷಾರಿರಲಿಲ್ಲ. ನಮ್ಮ ತಂದೆ ಹುಷಾರಿರ್ಲಿಕ್ಕೆ ನಾನು ಹರಕೆ ಹೇಳ್ಕೊಂಡಿದ್ದೆ. ಒಂದು 2 ತಿಂಗಳ ಒಳಗಡೆ ನಮ್ಮ ತಂದೆ ಆಸ್ಪತ್ರೆಯಲ್ಲಿ ಆಗಲ್ಲ ಅಂತ ಹೇಳಿದರು. ಆದರೂ ನಮ್ಮ ತಂದೆ ಇವತ್ತು ರಾಯರ ಒಂದು ಆಶೀರ್ವಾದದಿಂದ ನಮ್ಮ ತಂದೆ ತುಂಬ ಚೆನ್ನಾಗಾಗಿದ್ದಾರೆ.
ನಾನಿಲ್ಲಿ ಸುಮಾರು 6 ವರ್ಷಗಳಿಂದ ಬರ್ತಾ ಇದ್ದೀನಿ. ಕಾಯಿ ಸೇವೆ ಮಾಡ್ತೀನಿ, ದೀಪ ಎಲ್ಲ ಹತ್ತಿಸ್ತಾ ಇದ್ದೀನಿ, ಪ್ರಣತಿ ಸೇವೆ ಮಾಡ್ತಾ ಇದ್ದೀನಿ. ಬಟ್ ನಾನು ಕೆಲಸ ಬೇಕು, ಸ್ವಲ್ಪ ಸೀರಿಯಲ್ ಸಿನಿಮಾ ಅಂತೆಲ್ಲ ಓಡಾಡ್ತಿದ್ದೆ. ಹಾಗಾಗಿ ಸೀರಿಯಲ್ ಸಿನಿಮಾ ಎಲ್ಲ ಆಗ್ತಾ ಇದೆ, ಮಾಡ್ತಾ ಇದ್ದೀನಿ. ಆಗಾಗ ಅವಕಾಶಗಳು ಬರ್ತಾ ಇದೆ. ಹಾಗೆ ಇಲ್ಲಿ ಸುಮಾರು ಜನ ತಮ್ಮ ತಮ್ಮ ಕೋರಿಕೆಗಳಿಟ್ಕೊಂಡು ಪ್ರಣತಿ ಸೇವೆ ಮತ್ತು ಕಾಯಿ ಸೇವೆ ಎಲ್ಲ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ತಾ ಇದೆ. ನನಗಂತೂ ತುಂಬ ಒಳ್ಳೇದಾಗಿದೆ. ರಾಯರು ನಮ್ದವ್ರನ್ನ ಎಂದು ಕೈ ಬಿಡಲ್ಲ. ಕೆಲವ್ರಿಗೆ ನಡಿಯೋಕೆ ಆಗ್ದಿಲ್ದಿರೋರೆಲ್ಲ ಮನೆಯಲ್ಲಿ ಹರಕೆ ಇದು ಮಾಡ್ಕೊತಾರೆ. ಸೊ ಹಾಗಾಗಿ ಹರಕೆ ಮಾಡಿಕೊಂಡು ಒಂದೆರಡು ವಾರಕ್ಕೆಲ್ಲ ಆಟೋಮೆಟಿಕ್ಕಾಗಿ ಆಟೋದಲ್ಲಿ ಬಂದು ಇಳಿತಾ ಇದ್ದಾರೆ. ಇಲ್ಲಿ ತುಂಬ ಜನಗಳಿಗೆ ಕೇಳ್ತಾರೆ ಅಂತ ನಮಗೆ ಖುಷಿ ಅನ್ಸತ್ತೆ. ಏನಪ್ಪ ಇದು 2 ವಾರದಲ್ಲಿ ಈ ಥರ ಎಲ್ಲ ಆಗ್ತಾ ಇದೆ ಪವಾಡಗಳು ಅಂತ.